ದೊಬಾಗೂ ತಾಲೂಕು ಬೈತ್ಕೂರು ಹೋಡ್ಲಿ ಎಣಿ ಗ್ರಾಮದ ಏನು ಆಜುಬಾಜಿನ ಕಿರುಮಣಿ ಕಂದಾಯ ವೃತ್ತದಲ್ಲಿ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ವಾಣಿಜ್ಯ ಮಳಿಗೆಗಳ ಜೊತೆಗೆ ಡಿ ಸಿ ಕನ್ವರ್ಷನ್ ಆಗಿದೆ ಅಂತೇಳಿ ಅವರ ಡಿ ಸಿ ಕನ್ವರ್ಷದಲ್ಲಿ ಭೂಪರಿವರ್ತನೆ ಆಗಿದೆ ಭೂಪರಿವರ್ತನೆ ಟಿ ನಂಬರ್ ಮಾಡೋಂಗಿಲ್ಲ ಅದು ಏನೋ ರಾಜಕೀಯ ವೃತ್ತದಿಂದ ಮಾಡಿಕೊಂಡು ಅವರ ಜಮೀನನ್ನು ಬದಲಾಗಿ ಸರ್ಕಾರಿ ಜಮೀನಲ್ಲಿ ಮದ್ಯದ ನಡೆಯನ್ನು ಆ ಸುತ್ತಮುತ್ತಲ ಮರ್ಯಾದಸ್ಥ ಗ್ರಾಮಕ್ಕೆ ಇರ್ಬೋದು ಮಹಿಳೆಯರಿರ್ಬೋದು ಆ ಒಂದು ತನ್ನದಾನವನ್ನು ಸಹ ಅದು ಕ್ಷೌರಿಕ ಅಂಗಡಿಯನ್ನು ಮಾಡ್ಕೊಂಡು ಆದರೆ ಆ ಒಂದು ವ್ಯಾಪ್ತಿಯ ಡಿ ಟಿ ಇರ್ಬೋದು ಇಲ್ಲ ಕಂದಾಯ ತಹಶೀಲ್ದಾರ್ ಇರ್ಬೋದು ಅದ್ರ ಬಗ್ಗೆ ಗಮನ ಮಾತ್ರ ಅರ್ಸ್ತಾ ಇಲ್ಲ ಯಾಕಂದರೆ ಪ್ರಭಾವಿಗಳ ಒಂದು ಒತ್ತಡಕ್ಕೆ ಮಣಿದಿದಾರಾ ಯಾಕಂದರೆ ಆ ಒಂದು ಸುತ್ತಮುತ್ತಲ ಗ್ರಾಮಸ್ಥರು ಆ ತೆಂಗದಣಕ್ಕೆ ಬಂದು ಆ ಬಸ್ಗೆ ಕಾಯ್ತಾ ಇರ್ತಾರೆ ಅಲ್ಲಿರುವಂಥ ಹುಡುಗು ಹುಡುಕುಳಿಸಿ ಅಲ್ಲಿ ಆ ತೆಂಗುದಾಣ ಯಾವ ರೀತಿ ಆಗಿದೆ ಅಂದರೆ ಕುಡಕರ ತಾಣ ಮತ್ತು ಇಸ್ಪೇಟ್ ಅಡ್ಡಿಯ ತಾಣ ಆಗ್ತಾ ಸುಮಾರು ಸಮಸ್ಯೆಗಳಿದೆ ಮತ್ತೊಂದೆಡೆ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕಾದ ಕಂದಾಯ ಅಧಿಕಾರಿಗಳು ಇದ್ದರೂ ಇಲ್ಲದಂತಾಗಿದ್ದಾರೆ ಈ ಕೂಡಲೇ ಮನ್ನ ತಹಸೀಲ್ದಾರ್ ಮ ಮನವಿ ಮಾಡ್ತಾ ಇದ್ದೀವಿ ಈಗಾಗಲೇ ಒಂದು ಅವರ ಟಪಾಲಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ ಅಕ್ರಮ ಮದ್ಯ ಮಾರಾಟ ಮತ್ತು ವಾಣಿಜ್ಯ ಮಳಿಗೆಗಳನ್ನು ಕಟ್ಟಿ ಸರ್ಕಾರಿ ಆಸ್ತಿಯನ್ನು ಕಬಳಿಸಿರೋ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಒತ್ತುವರಿಯನ್ನು ತೆರವುಗೊಳಿಸಿದ್ದರೆ ಖಂಡಿತವಾಗಲು ಮುಂದಿನ ಅಂದರೆ ನೀವು ಮುಂದಿನ ವಾರ ಜಾನುವಾರುಗಳ ಸಮೇತ ಕಿರುಮಣಿಯ ಜಾಗದಲ್ಲಿ ಒತ್ತುವರಿಯಾಗಿರುವಂತಹ ಮದ್ಯದಂಗಡಿ ಮತ್ತು ಅಂಗಡಿಗಳ ಮುಂದೆ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಮಾನ್ಯ ತಹಸೀಲ್ದಾರ್ ಮುಖಾಂತರ ಸಂಬಂಧಪಟ್ಟ ಒಂದು ಒತ್ತುವರಿದಾರರಿಗೆ ನೀಡ್ತಾ ಇದ್ದೀವಿ